ನಮಸ್ಕಾರ ಸ್ನೇಹಿತರೆ, Srivishnupriya ಚಾನಲ್ಗೆ ಸ್ವಾಗತ. ನಾನು ಈ ದಿನ ಸಾಫ್ಟಾಗಿ, ಈಸಿಯಾಗಿ ಮತ್ತು ಹೋಟೆಲ್ ಸ್ಟೈಲ್ನಲ್ಲಿ ಜೋಳದ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಜೋಳದ ಹಿಟ್ಟು ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟನ್ನು ತಗೊಳ್ತಾ ಇದ್ದೀನಿ. ನಾನು ಇಲ್ಲಿ ಸರಿಸುಮಾರು 3ರಿಂದ 6 ರೊಟ್ಟಿ, ಒಂದು 3ರಿಂದ ಒಂದು 6-7 ರೊಟ್ಟಿ ಆಗುವಷ್ಟು ಒಂದು ಜೋಳದ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಹಾಗೆ ನೀರನ್ನ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಗೆ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಬೆರೆಸಿ ಕ್ಲೀನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಇದನ್ನು ಗೋಧಿ ಹಿಟ್ಟು ಹಾಕೋದ್ರಿಂದ ನಾವು ಜೋಳದ ಹಿಟ್ಟನ್ನ ಕಲಿಸ್ಬೇಕಾದ್ರೆ ಯಾವುದೇ ರೀತಿ ಬ್ರೇಕ್ ಆಗೋದಾಗಲಿ ಅಥವಾ ಏನೂ ಆಗೋದಿಲ್ಲ, ಸಾಫ್ಟಾಗಿ ಬರುತ್ತೆ ರೊಟ್ಟಿ ಎಲ್ಲ ತುಂಬ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನೀರು ಕ್ಲೀನಾಗೆ ಕಾದಿದೆ. ಇದನ್ನು ನಾನು ಜೋಳದ ಹಿಟ್ಟಿಗೆ ಬೆರೆಸಿ ಇದನ್ನ ಕಲಿಸ್ತೀನಿ. ಹಿಟ್ಟನ್ನ ಕ್ಲೀನಾಗೆ ನೋಡ್ತಾ ಇರ್ಬೋದು. ಈ ರೀತಿ ಎಷ್ಟು ಪ್ರಮಾಣದಲ್ಲಿ ಬೇಕು ಹಿಟ್ಟಿಗೆ ಅಷ್ಟನ್ನು ನಾನು ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಅಷ್ಟು ಕ್ಲೀನಾಗಿ ಆಯಿತು. ಈಗ ಇದನ್ನು ತುಂಬ ಸುಡ್ತಿರೋದ್ರಿಂದ ನಾನು ಸ್ಪೂನ್ ಸಹಾಯದಿಂದ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ಅದರಲ್ಲಿ. ಅದಾದಮೇಲೆ ಸ್ವಲ್ಪ ಉಗುರು ಬೆಚ್ಚಗೆ ಬಂದ ತಕ್ಷಣ ಅದನ್ನು ನಾನು ಕೈಯಲ್ಲೇ ಕ್ಲೀನಾಗಿ ಕಲಿಸ್ತೀನಿ. ನೋಡ್ತಾ ಇರ್ಬೋದು. ಕಲಸಿ ಆದಮೇಲೆ ಇದನ್ನು ನಾನು ಒಂದು 2ರಿಂದ 5 ನಿಮಿಷ ನೆನೆಯೋಕೆ ಇಡ್ತೀನಿ, ಅಷ್ಟೇ ಸಾಕು. ನಂತರ ನೋಡಿ ಈ ರೀತಿ ಬರುತ್ತೆ. ನಂತರ ನಾನಿಲ್ಲಿ ಒಂದು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಇದ್ರ ಸಹಾಯದಿಂದಲೇ ನಾನು ರೊಟ್ಟಿನ ತಟ್ಟೋದು. ಬಟರ್ ಪೇಪರ್ ಇಲ್ದಲೇನೂ ತಟ್ಟಬಹುದು, ನನಗೆ ಈ ರೀತಿ ಅಭ್ಯಾಸ ಆಗಿದೆ. ಹಾಗೆ ಎಷ್ಟು ದೊಡ್ಡದಾಗಿ ನಮಗೆ ರೊಟ್ಟಿ ಬೇಕು ಅಷ್ಟು ಹಿಟ್ಟನ್ನು ತಗೊತೀನಿ, ಅಂದರೆ ಉಂಡೆನ ತಗೊತಾ ಇದ್ದೀನಿ. ನಾನು ಇಲ್ಲಿ ಪುಟ್ಟದಾಗಿ ರೊಟ್ಟಿ ತಟ್ಟೋದ್ರಿಂದ ಸ್ವಲ್ಪ ಉಂಡೆನ ತಗೊಂಡಿದ್ದೀನಿ ಈ ರೀತಿ. ಇದಕ್ಕೆ ನಾನು ನೀರು ಮತ್ತು ಎಣ್ಣೆ ಎರಡನ್ನೂ ಸೇರಿಸಿ ತಟ್ತೀನಿ ಕ್ಲೀನಾಗಿ. ನೋಡಿ ಈ ರೀತಿ. ಈ ಕಡೆ ಹೆಂಚನ್ನ ಕಾಯಕ್ಕಿಟ್ಟಿದೆ, ಅದು ಸಹ ಕ್ಲೀನಾಗಿ ಕಾದಿದೆ. ಹಾಗಾಗಿ ನಾನು ರೊಟ್ಟಿನ ಹೆಂಚಿಗೆ ಹಾಕಿ ಬೇಯಿಸ್ತೀನಿ. ಎರಡೂ ಸೈಡ್ ಕ್ಲೀನಾಗಿ ಬೇಯಿಸ್ತೀನಿ. ಒಳಗೆಲ್ಲ ಕ್ಲೀನಾಗಿ ಅಥವಾ ಸೈಡಲ್ಲೆಲ್ಲ ಚೆನ್ನಾಗಿ ಬೇಯಬೇಕು ಅಂತ ಅಂದರೆ ಸ್ವಲ್ಪ ನೀರನ್ನ ಈ ರೀತಿ ಸವರಿದ್ರೆ ಎಲ್ಲ ಸೈಡು ಕ್ಲೀನಾಗಿ ಬೇಯುತ್ತೆ. ಗೋಧಿನ ನಾವು ಆ್ಯಡ್ ಮಾಡಿರೋದಕ್ಕೆ ಇದು ತುಂಬಾ ಸಾಫ್ಟಾಗಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ನೀವೇ, ಎಲ್ಲೂ ಬ್ರೇಕ್ ಆಗಲ್ಲ. ನಾನು ಹಿಂಗೆ ಟರ್ನ್ ಮಾಡಿದ್ರು ಎಲ್ಲೂ ಮುರ್ಕೊಳ್ಳಲ್ಲ ರೊಟ್ಟಿ. ಈ ರೀತಿ ಸಾಫ್ಟಾಗಿರುತ್ತೆ, ಹೋಟೆಲ್ ಸ್ಟೈಲ್ನಲ್ಲಿ ಇರುತ್ತಲ್ಲ ಹಾಗೆ. ಮತ್ತು ಜೋಳದ ಹಿಟ್ಟಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದು ಒಂದು ಉತ್ತಮ ಐರನ್ ಕಂಟೆಂಟ್ನ ಹೊಂದಿರುತ್ತೆ. ಹಾಗೆ ಅನಿಮಿಯಾ ಇರೋರಿಗೆ ತುಂಬಾ ಹೆಲ್ಪ್ಫುಲ್ ಇದು. ಮತ್ತು ಎನರ್ಜಿ ಲೆವೆಲ್ ಮತ್ತು ಸ್ಟ್ಯಾಮಿನಾನ ಹೆಚ್ಚು ಮಾಡುತ್ತೆ. ಹಾಗೆ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ LDLನ ಕಡಿಮೆ ಮಾಡುತ್ತೆ. ಡಯಾಬಿಟಿಸ್ ಇರೋರಿಗಂತೂ ಇದು ಒಳ್ಳೆ ಆರೋಗ್ಯಕರವಾದ ಆಹಾರ ಅಂತಲೇ ಹೇಳ್ಬೋದು. ಹಾಗೆ ಜೀರ್ಣಕ್ರಿಯೆನ ಸಹ ಸುಧಾರಿಸುತ್ತೆ, BPನ ನಿಯಂತ್ರಣದಲ್ಲಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಜೋಳದಲ್ಲಿ ಫೈಬರ್ ಹೆಚ್ಚು ಇರೋದ್ರಿಂದ ಹೊಟ್ಟೆ ಊತ ಸಮಸ್ಯೆನ ಕಡಿಮೆ ಮಾಡುತ್ತೆ. ಹಾಗೆ ಮೇಯ್ನಾಗಿ ಹೆಲ್ತ್.
ಹೆಲ್ತಿ ಡಯಟ್ನ ಫಾಲೋ ಮಾಡುವಂಥವ್ರು, ಅಂದರೆ ನ್ಯಾಚುರಲಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋವಂಥವ್ರು ಈ ಜೋಳದ ರೊಟ್ಟಿ ಅಥವಾ ಜೋಳದ ಫುಡ್ ಐಟಮ್ಸ್ನ ಸೇವಿಸ್ಬೋದು. ನ್ಯಾಚುರಲಾಗಿ ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಕೋಬೋದು. ನೋಡಿ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ. ಬೇಕು ಅಂದರೆ ತುಪ್ಪನ ಸಹ ಸವರಬಹುದು ಈ ರೀತಿ ಮೇಲೆ. ತುಂಬಾ ಟೇಸ್ಟಿಯಾಗಿ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಇದಕ್ಕೆ ಅಗಸೆ ಬೀಜ ಏನು ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರೆ, ಅದ್ರ ಚಟ್ನಿ ಪುಡಿ ಮಾಡಿದ್ದೀನಿ ಅದ್ರ ಜೊತೆ ನಂಚ್ಕೊಳ್ಳೋದಕ್ಕೆ. ಈ ಒಂದು ರೆಸಿಪಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಧನ್ಯವಾದಗಳು.